Sir ಹೇಳಿ, ಈಗ ಮೊನ್ನೆ ರಾಜಗೋಪಾಲ್ ನಗರದಲ್ಲಿ ಒಂದು 20 ಜನ ಲ್ಯಾಂಡ್ ಸಮಸ್ಯೆ ಅಂತ ಹೇಳಿ ಕಂಪ್ಲೇಂಟ್ ಕೊಡ್ತಾ ಇದ್ರು, ತಮ್ಮನ್ನು ಭೇಟಿ ಮಾಡಬೇಕು ಅಂತ ಮಾತನಾಡ್ತಿದ್ರು ಸರ್. ಏನು ಸಮಸ್ಯೆ ಸರ್ ಅದು?
ಅದು ಅಲ್ಲೇ ಒಂದು 7-8 ದಿವಸದ ಹಿಂದೆ ರಾಜಗೋಪಾಲ್ ನಗರದಲ್ಲಿ ಸರ್ವೆ ನಂಬರ್ 73/2ರಲ್ಲಿ ಒಂದು 5.5-6 ಎಕರೆ ಆ ಜಾಗದಲ್ಲಿ ಸುಮಾರು ವರ್ಷದ ಹಿಂದೆ ಒಂದು 25-30 ಸೈಟ್ಗಳು ಆ ಜಮೀನ್ದಾರರುಗಳು ಅವರು ಸೇಲ್ ಮಾಡಿಬಿಟ್ಟಿದ್ದಾರೆ. ಅದನ್ನು ಈಗ ಈ ಕ್ಷೇತ್ರದ ಮುಕ್ಮಣ ಏನಿವತ್ತು ಅವರ ಮನೆಯವ್ರಿಗೇ ಅವ್ರ ಅಳಿಮೈನ್ಗೆ ಲ್ಯಾಂಡ್ ರಿಜಿಸ್ಟರ್ ಮಾಡ್ಕೊಂಡು ಇವತ್ತು 25-30 ಜನ ಯಾರು ಹಿಂದೆ ಸೈಟ್ ತಗೊಂಡಿದ್ರಲ್ಲ, ಇವತ್ತು ಬೀದಿ ಪಾಲು ಮಾಡಿ ಅದನ್ನು ಕೇಸಿದೆ, ಅಷ್ಟು ಜನನೂ ಕೇಸ್ ಹಾಕ್ಕೊಂಡಿದ್ದಾರೆ. ಅದನ್ನು 23/8/2024ರಲ್ಲಿ ಕೇಸ್ ಹಾಕ್ಕೊಂಡಿದ್ದಾರೆ. ಆದ್ರೂ ಕನ್ವರ್ಷನ್ಗೆ ಕನ್ವರ್ಷನ್ ಮಾಡಿಸ್ಕೊಂಡಿದ್ದಾರೆ, ಕೇಸಿದ್ದು ಕನ್ವರ್ಷನ್ ಮಾಡ್ಕೊಂಡಿದ್ದಾರೆ. ಮತ್ತು 16/8/24ರಲ್ಲಿ ಅದನ್ನು ರಿಜಿಸ್ಟ್ರ್ ಮಾಡಿಸ್ಕೊಂಡಿದ್ದಾರೆ. ಕೇಸಿದ್ದು ಕನ್ವರ್ಷನ್ನು ಮಾಡಿಸವ್ರೆ, ರಿಜಿಸ್ಟ್ರು ಮಾಡ್ಕೊಂಡು ಇವತ್ತು ಇದು ಅಪ್ರೂವಲ್ ಇಲ್ದಂಗೆ ಹೋಗಿ ಸ್ಯಾನಿಟ್ರಿನೂ ಮಾಡ್ತಾಯಿದ್ದಾರೆ, ರೋಡು ಮಾಡ್ತಾಯಿದ್ದಾರೆ, ಡ್ರೈನು ಮಾಡ್ತಾಯಿದ್ದಾರೆ. ಇವತ್ತು BBMP ಒಳಗೆ ಪಾಪ ಬಡವರು ಯಾರನ್ನ ಒಂದು 20-30 ಮನೆ ಕಟ್ತಾಯಿದ್ರೆ ಆ ಹೋಗಿ ನಮ್ಮ BBMP engineer ಹೋಗಿ ಇಮ್ಮಿಡಿಯೇಟಾಗಿ ಹೋಗಿ ಶನಿಕೆ ಮಾಡಲಿಕ್ಕೆ ಕಿತ್ತಾಕಿ ಹೋಗಿ ತಡಾಕ್ತಾರೆ. ಇವತ್ತು 6-7 ಎಕರೆ ಲ್ಯಾಂಡ್ನ ಇವತ್ತು ಪೂರ್ತಿ JCBಗಳು ಇವೆಲ್ಲ ಟ್ರ್ಯಾಕ್ಟ್ರುಗಳು ಹೋಗಿ ಇವತ್ತೆಲ್ಲ ಡೆಮಾಲೇಷನ್ ಮಾಡಿ ಇರೋ ಜಾಗ ಮರ ಒಡೆದು ಮಾಡಿ ಇವತ್ತು ಸ್ಯಾನಿಟ್ರಿ ರೋಡು ಡ್ರೈನು ಮಾಡ್ತಾವ್ರಲ್ಲ. ಈ ಕ್ಷೇತ್ರದಲ್ಲಿ ಏನು ಯಾರು ಹೇಳೋರು ಕೇಳೋರು ಇಲ್ವಾ? ಬೇಲಿನೇ ಎದ್ದು ಇವತ್ತು ಹೊಲ ಮೇಯ್ತದೆ ಈ ಕ್ಷೇತ್ರದಲ್ಲಿ ಇವತ್ತು. ಅಂಥ ಪಾಪ ಬಡವರು ಇವತ್ತು ನಾನು ನನ್ನ ಮನೆ ತನಕ ಬಂದಿದ್ದರು, ಒಂದು 10-15 ಜನ ಇವತ್ತು ಲೇಡೀಸು ಅವರೆಲ್ಲ ಹೆಂಡತಿ ಮಕ್ಕಳೆಲ್ಲ ಬಂದಿದ್ದರು. ಈ ಥರ ನಮಗೆ ಮೋಸ, ಇಂಥ ಕಾಲದ ಇಂಥ ಎಲ್ಲ ಡಾಕ್ಯುಮೆಂಟ್ ತಂದು ಕೊಟ್ಟಿದ್ದಾರೆ ಇಲ್ಲಿ ಮಾಡಿ, ಈ ಥರ ನಮ್ಗೆ ರಿಜಿಸ್ಟರ್ ಆಗಿದೆ ಅಣ್ಣ, ಹಂಗೆ GPA ಮಾಡ್ಕೊಂಡಿದ್ದಾರೆ, ಇಷ್ಟು ದುಡ್ಡುಗಳು ಇಸ್ಕೊಂಡಿದ್ದಾರೆ, ಹಿಂಗೆ ಮಾಡಿ ಮತ್ತೆ ಈ ಥರ ಈ ಕ್ಷೇತ್ರದಲ್ಲಿ ಇಂಥ ಪುಣ್ಯ ಹೋಗಿ ಇಂಥವ್ರು ಮಹಾನುಭಾವರು ರಿಜಿಸ್ಟ್ರ್ ಮಾಡ್ಕೊಂಡವ್ರೆ, ನಮ್ಮನ್ನು ಇವತ್ತು ಬೀದಿ ಪಾಲು ಮಾಡ್ತಾವ್ರೆ. ನಾವು ಕೋರ್ಟ್ಗೆ ಹೋಗಿದ್ದೀವಿ, ಸ್ಟೇ ಇದೆ, ಆದರೂ ಕೂಡ ರಿಜಿಸ್ಟ್ರ್ ಮಾಡ್ಕೊಂಡವ್ರೆ. ಇವತ್ತು ಪೊಲೀಸು ಸಪೋರ್ಟ್ ಮಾಡಿ ನಾವು ಅಲ್ಲಿ ಹೋಗೋಕೆ ಹೋದರೆ ಪೊಲೀಸು ನಮಗೆಲ್ಲ ಇದು ಮಾಡಿದ್ದಾರೆ ಅಂತ ಗೋಳಾಡ್ತಿದ್ರು ಬಂದು ಅಧಿಕಾರಿಗಳು. ನಾನು ಆಗಲೇ ಹೇಳ್ದಂಗೆ ಇವತ್ತು ಯಾವ್ದಾನ ಸಣ್ಣ ಪುಟ್ಟ ಒಂದು ಮನೆ ಕಟ್ತಿದ್ರೆ ಕಿತ್ಕೊಂಬಂದು ಅವ್ರಿಗೆ ಹಿಂಸೆ ಕೊಟ್ಟು ಚಿತ್ರಹಿಂಸೆ ಕೊಟ್ಟು ಚೆನ್ಕೆ ಮಾಡಲಿಕ್ಕೆ ಕಿತ್ತು ಮಾಡಿ ತಡಾಕ್ತಾರೆ. ಇಂಥ ದೊಡ್ಡ ಮಟ್ಟದಲ್ಲಿ ಇವತ್ತು ಇಷ್ಟೊಂದು ಜನಕ್ಕೆ ಇದಾಗಿದ್ದರೂ ಕೂಡ ಹೋಗಿ ಅವರಿಗೆ ಸಪೋರ್ಟಿಂಗ್ ನಿಂತ್ಕೊಂಡವ್ರೆ.
ಮಾಡ್ತಾರೆ.
ಅದಕ್ಕೆ ನಾನು ಹೇಳಿದೆ ಮೊನ್ನೆ, ಜೋನಲ್ ಕಮಿಷನರ್ ಇರ್ಬೋದು, JC ಇರ್ಬೋದು, ಚೀಫ್ ಇಂಜಿನಿಯರ್ ಇರ್ಬೋದು, ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಇರ್ಬೋದು, ARO ಇರ್ಬೋದು, ಕೇಳಿದೆ ನಾನು, ಇಂಥ ಕೆಲಸ ಮಾಡಿ ಸರಿಯಾ ನೀವು? ಹಿಂದೆ ಇದೇ ಮಹಾನುಭಾವ ಹಿಂದೆ ಇದ್ದಾಗ ಇದೇ ಯಾರು ಮಲ್ಲಮ್ಮನ ಜಮೀನು ಕೆರೆಗುಡ್ದಳ್ಳಿಲಿ ಹೋಗಿ ಆ ಅಮ್ಮನ ಪಾಪ ವಯಸ್ಸಾಗಿರೋ ತಾಯಿ ಮಲ್ಲಮ್ಮ ಅನ್ನೋರ್ದು ಜಮೀನು ಹಿಂಗೆ ಮಾಡ್ಕೊಂಡು ಅಧಿಕಾರಿಗಳು ಸಪೋರ್ಟ್ ಮಾಡಿ ಜೈಲ್ಗೆ ಹೋದರು. ಅವತ್ತೇ ರಂಗನಾಥ್ ಅಂತ ಸ್ಪೆಷಲ್ ತಹಶೀಲ್ದಾರ್ ಒಬ್ಬ ಜೈಲ್ಗೆ ಹೋದರು, ರೆವಿನ್ಯೂ ಇನ್ಸ್ಪೆಕ್ಟ್ರು ಸುರೇಶ್ ಅಂತ ಜೈಲ್ಗೆ ಹೋದರು ಸಸ್ಪೆಂಡಾಗಿ.
ಹ್ಞೂ
ಈ ಪುಣ್ಯಾತ್ಮ ಅವರು ಅಪ್ಸ್ಟ್ಯಾಂಡಿಂಗ್ ಆದರು ಒಂದು 20 ದಿನ ತಿಂಗಳು, ಆಮೇಲೆ ಆಂಟಿಸೇಬಲ್ ಬೇಲ್ ತಗೊಂಡು ಬಂದರು.
ಹ್ಞೂ
ಇಂಥ ಕೆಲಸ ಈ ಸಾಲಿಗೆ ಇದು ಸೇರ್ಕಂತದ್ದು. ಇವತ್ತು ಯಾರ್ಯಾರು ಸಪೋರ್ಟ್ ಮಾಡಿದಾರೋ, ಕೇಸಿದ್ದು ಕನ್ವರ್ಷನಿಗೆ ಸಪೋರ್ಟ್ ಮಾಡಿದ್ದಾರೆ, ರಿಜಿಸ್ಟ್ರೇಷನ್ಗೆ ಸಬ್ ರಿಜಿಸ್ಟ್ರ್ ಮಾಡಿಕೊಟ್ಟಿದ್ದಾರೆ, BDAಗೆ ಇವಾಗ ವಿತೌಟ್ ಅಪ್ರೂವಲ್ಲು ಇವತ್ತು ಹಾಕ್ಕೊಂಡು ಲೇಔಟ್ ಹೊಡಿತಾವ್ರೆ. ಇದನ್ನ ಆ ಸಾಲಿಗೆ ಈ ಅಧಿಕಾರಿಗಳು ಇವತ್ತು ಇನ್ನೇನೋ ಭಾಳ ಹತ್ರದಲ್ಲೇ ಸೇರ್ಕಂತದೆ.
ಹ್ಞೂ
ಇದೇನಾದರೂ ತಕ್ಷಣ ಇದನ್ನೇನೋ ಆಕ್ಷನ್ ತಗೊಂಡಿಲ್ಲ, ಏನಾದರೂ ನೋಡಿ ಇಷ್ಟೆಲ್ಲ ಆದರೂ ಕೂಡ ಇನ್ನೂ ಆಕ್ಷನ್ ತಗೊಳೋದ್ರಲ್ಲಿ ಮೀನಾಮೇಷ ಎಣಿಸ್ತಾ ಇದ್ದಾರೆ. ಇದೇನಾದರೂ ಹಿಂಗೆ ಆದರೆ ಇದು ಯಾವ ಮಟ್ಟಕ್ಕೆ ನೋಡ್ಕೊಳ್ಳಿ, ಇವತ್ತು ತಮಗೆ ಗೊತ್ತಾಗ್ತದೆ. ಅದನ್ನು ಇವತ್ತು ತಮ್ಮ ಮುಖೇನ ನಾನು ಹೇಳೋಕ್ಕೆ, ನಾನು ಕ್ಷೇತ್ರದ ಮತದಾರ ಬಂಧುಗಳಿಗೆ, ನಾಗರಿಕ ಬಂಧುಗಳಿಗೆ, ಇವತ್ತು ಆ ಭಾಗದಲ್ಲಿ ಏನಿವತ್ತು ರಾಜಗೋಪಾಲ್ನವರ ಆ ಭಾಗದಾಗ ಇದೆಯಲ್ಲ ಶ್ರೀಗಂಧ ಕಾವಲು ಸರ್ವೆ ನಂಬರ್ 73/2, ಯಾರಾದ್ರೂ ದಯಮಾಡಿ ಹೇಳ್ತಾ ಇದ್ದೀನಿ, ಸ್ಟೇ ಇದೆ, ಅದು ತುಂಬ ಬೋಗಸ್ಗಳಾಗಿದೆ. ಯಾರೂ ನನ್ನ ಮತದಾರ ಬಂಧುಗಳಿಗೆ ನಾನು ಮನವಿ ಮಾಡ್ತಾಯಿದ್ದೀನಿ, ಯಾರು ಅದನ್ನು ನೀವು ಏನಾದರೂ ಸೈಟು ಗೀಟು ಅದೇನೋ ಇಂಡಸ್ಟ್ರಿಯಲ್ ಸೈಟ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಬೋರ್ಡ್ ಹಾಕ್ಕೊಂಡು ಇವತ್ತೇನೋ ಇದು ಮಾಡ್ತಾಯಿದ್ದಾರೆ. ಯಾರು ದಯಮಾಡಿ ನೀವೇನೇ ಆಗ್ಬೇಕಾದ್ರೂ ನಿಮ್ಮ ಲೀಗಲ್ ಅಡ್ವೊಕೇಟಿಂದ ಲೀಗಲ್ ತಗೊಂಡು ಇವೆಲ್ಲ ಮಾಡ್ಕೊಳ್ಳಿ. ಇವತ್ತು ಕೇಸ್ ನಡೀತಾ, ಕೇಸ್ ಇದೆ, ವಿತೌಟ್ ಅಪ್ರೂವಲ್ಗಳು ಇದ್ದಂಗೆ ಕೆಲಸಗಳು ನಡೀತದೆ. ಯಾರು ದಯಮಾಡಿ ನನ್ನ ಮತದಾರ ಬಂದರೂ ನನ್ನ ಕ್ಷೇತ್ರದವರಿಗೆ ಯಾರಿಗೂ ಅನ್ಯಾಯ ಆಗಬಾರ್ದು. ಅದಕ್ಕೆ ನಿಮ್ಮ ಮುಖೇನ ಹೇಳೋಕ್ಕೆ ನಾನು ಇಷ್ಟಪಡ್ತಾಯಿದ್ದೀನಿ.
ಸರ್, ಈಗ ಮೊನ್ನೆ ಅದ್ದೂರಿಯಾಗಿ ಕಾರ್ಯಕ್ರಮ ಮಾಡಿದ್ರಿ, DK Shivakumar ಬಂದಿದ್ದರು, ಒಂದಷ್ಟು ಅನುದಾನಗಳನ್ನು ಕೊಟ್ಟಿದ್ದೀನಿ ಕ್ಷೇತ್ರಕ್ಕೆ, ತಾವು ಕೂಡ ಪತ್ರ ಬರೆದಿದ್ರಿ, ಅದೇ ಪ್ರಕಾರ ಕೊಟ್ಟಿದ್ದೀನಿ ಅಂತ ಹೇಳ್ತಾ ಇದ್ರು. ಏನು ವಿಶೇಷ?
ಹೌದು, ಅದು ನಾನು ಹಿಂದೆ 2022ರಲ್ಲಿ 7/9/2022 ನಾನು ರಾಜಗಾಲುವೆಗೆ ಹಿಂದೆ ಆವಾಗ ತುಂಬ ಫ್ಲಡ್ ಆಗ್ತಾಯಿತ್ತು. ಆವಾಗ ಇಡೀ ಕ್ಷೇತ್ರದಲ್ಲಿ ರಾಜಗಾಲುವೆ ಆಗಬೇಕು ಅಂದ್ಬಿಟ್ಟು ನಾನು ತುಂಬ ಗಲಾಟೆ ಮಾಡಿ ಮಾನ್ಯ ಎಲ್ಲ ಕನ್ಸರ್ನ್ಡ್ ಆಫೀಸರ್ಗಳ ಹತ್ರ ಹೋಗಿ ಮಾಡಿ ನಾನು ಮಾಡ್ದೆ. ಅವತ್ತು ಮಾನ್ಯ ಮುಖ್ಯಮಂತ್ರಿಗೂ ಭೇಟಿ ಮಾಡಿದೆ, ಹಿಂದೆ ಯಡಿಯೂರಪ್ಪ ಸಾಹೇಬ್ರಿದ್ದಾಗೂ ಭೇಟಿ ಮಾಡಿದೆ. ಆವಾಗ ಬೊಮ್ಮಾಯಿ ಸಾಹೇಬ್ರಿದ್ದಾಗ ಅವರು ಕಳಿಸ್ಕೊಟ್ರು, ಏನು ವರ್ಲ್ಡ್ ಬ್ಯಾಂಕ್ ಇಡೀ ಬೆಂಗಳೂರದೆಲ್ಲ ಸೇರಿ ನಮ್ಮದು ಮಾಡಿದೆ, ನಮಗೊಂದು 200 ಕೋಟಿ ಬೇಕು ಅಂತ ನಾನು ಮನವಿ ಮಾಡ್ದೆ, ವರ್ಲ್ಡ್ ಬ್ಯಾಂಕಿಗೆ ಕಳಿಸ್ಕೊಟ್ರು. ಈಗ 2000 ಮಾನ್ಯ ಉಪಮುಖ್ಯಮಂತ್ರಿಗಳು ಸನ್ಮಾನ್ಯ DK Shivakumar ಅವರು ಇವಾಗ ಅದನ್ನು ಸ್ವಲ್ಪ ಫಾಲೋಅಪ್ ಮಾಡಿ ಆ ದುಡ್ಡು ತಂದಿದ್ದಾರೆ. ಅದನ್ನು ಇನ್ನು 200 ಕೋಟಿ ರೂಪಾಯಿನ ಇವತ್ತು ನನ್ನ ಕ್ಷೇತ್ರದಲ್ಲಿ, ಇಡೀ Dasarahalli ವಿಧಾನಸಭಾ ಕ್ಷೇತ್ರದಲ್ಲಿ ಎಷ್ಟು ರಾಜಕಾಲುವೆಗಳಿದ್ದಾವೆ ಅಷ್ಟು ರಾಜಕಾಲುವೆಯನ್ನು ಎಸ್ಟಿಮೇಟ್ ಮಾಡಿದ್ದಾರೆ. ಇವತ್ತು ಅವತ್ತು ಮಾಡಿ ಇವತ್ತು ನಮಗೊಂದು 200 ಕೋಟಿ ಬೇಕಾಯಿತು ಅಂತ ಅವತ್ತು ನಾವು ಹೇಳಿದ್ದು, ಇವತ್ತು ಅದನ್ನೇ ಆಗಿದೆ. ಅದರೊಳಗೆ ಮಧ್ಯ ನಾನು ಒಂದು 60 ಕೋಟಿ 70 ಕೋಟಿಯಷ್ಟು ಕೆಲಸ ಆಗೋಗಿದೆ. ಈಗ ಅಷ್ಟು ನಮಗೆ ಬೇಕಾಗಿಲ್ಲ, ಆದರೂ ಈ ದುಡ್ಡು ಬಂದಿದೆ. ಅದನ್ನು ಮಾನ್ಯ ಉಪಮುಖ್ಯಮಂತ್ರಿ ಸನ್ಮಾನ್ಯ DK Shivakumar ಸಾಹೇಬ್ರ ಹತ್ರ ನಾನು ಹೇಳಿದ್ದೀನಿ, ಇವತ್ತು ನಮ್ಮ ಕ್ಷೇತ್ರದಲ್ಲಿ ತಾವೇ ಬಂದು ಪೂಜೆ ಮಾಡಬೇಕು, ಇವತ್ತು ನೀವು ನನ್ನ ಕ್ಷೇತ್ರದಲ್ಲಿ ಎಲ್ಲ ರಾಜಕಾಲುವೆ ಆಗಬೇಕು ಅಂತ ಹೇಳಿದ್ದೀನಿ. ಅವರು ಭಾಳ ಖುಷಿಯಿಂದ ಹೇಳಿದ್ದಾರೆ, ಆ ಥರ ನೀವು ಹಿಂದೆಲ್ಲ ಇತ್ತು, ತಾವು ಈ ಕ್ಷೇತ್ರದ ಜನ ಗಮನಿಸಿದ್ದಾರೆ, ಇವತ್ತು ಈ ಕ್ಷೇತ್ರದಲ್ಲಿ ಕೆಲಸ ಆಗಬಾರ್ದು ಅಂತ ಎಷ್ಟು ಅಡೆತಡೆ ಒಡ್ಡಿ ಈ ಕ್ಷೇತ್ರಕ್ಕೆ ಭಾಳ ಜನಕ್ಕೆ ಇವತ್ತು ಅನ್ನ ಆಗಿರೋದು ಇಡೀ ಕ್ಷೇತ್ರದ ಮನೆ ಮನೆಗೆ ಗೊತ್ತಿದೆ. ಇವತ್ತು ನೋಡಿ ಯಾವುದೇ ನಾನು ತಡೆ ಹಾಕೋಂಥ ಕೆಲಸ ಮಾಡಲ್ಲ. ಇವತ್ತು ಹಿಂದೆ 300 ಕೋಟಿ ನಾನು ಬಿಟ್ಟಾಗ ಇದ್ದಿದ್ದು, ಇವತ್ತು ಕೆಲಸ ಕಡೆ ಎಲ್ಲ ಕಡೆ ಇವತ್ತು ನೆಲಗದನಹಳ್ಳಿ ರೋಡ್ ಇರ್ಬೋದು, ಪೀಣ್ಯ ಇಂಡಸ್ಟ್ರಿ ಇರ್ಬೋದು, ದೊಡ್ಡಣ್ಣ ಇರ್ಬೋದು, 110 ವಿಲೇಜ್ ಇರ್ಬೋದು, ಹೆಸರುಘಟ್ಟ ರೋಡ್ ಇರ್ಬೋದು, ಎಲ್ಲ ಕಡೆ ಇವತ್ತು ಕೆರೆ, ಬಾಣವರ ಕೆರೆ ಇರ್ಬೋದು, ಅಬ್ಬಿಗೆರೆ ಕೆರೆ ಇರ್ಬೋದು, ಇವತ್ತು ಎಲ್ಲ ಕಡೆ ಕೆಲಸ ಇವತ್ತು ನಾವು ನಡೀತಾ ಇದೆ. ನನಗೆ ಕೆಲಸ ಆಗಬೇಕು, ಎಲ್ಲೂ ನಮಗೆ ತಡೆ ಒಡ್ಡಂಥ ಕೆಲಸ ಆಗಬಾರ್ದು. ಇವತ್ತು ರಾಜಕಾಲುವೆದು ತಂದು ಕೊಡ್ತೀನಿ, ಯಾವ ರೋಡ್ದು ಪ್ರತಿಯೊಂದು ರೋಡ್ದು ಪ್ರತಿಯೊಂದು ಡ್ರೈನ್ ಎಲ್ಲೆಲ್ಲಿ ಇದೆಯೋ ಉಳಿದಿದೆ ಎಲ್ಲನೂ ಇನ್ನೊಂದು ಮುಂದಿನ ದಿನಗಳಿಗೆ ಎಲ್ಲ ಮುಗಿಸುವಂಥ ಕೆಲಸ ಮಾನ್ಯ ಉಪಮುಖ್ಯಮಂತ್ರಿ ಹಿಡಿದು ನಾನು ಮಾಡ್ತೀನಿ. ನಾನು ಕೆಲಸ ಆಗ್ಬೇಕು ನನಗೆ. ಏನು ಇಲ್ಲಿ ಇವಾಗ ಈ ಪಟಾಕಿ ಹೊಡ್ಸ್ಕೊಳ್ಳೋದು, ಆರ ತುರಾಯಿ ಹಾಕ್ಸ್ಕೊಂಡು ಡ್ಯಾನ್ಸ್ಗಳು ಮಾಡ್ಕೊಂಡು ಅವ್ರು ಅದು ಮಾಡ್ಕೊಳ್ಳಿ, ನಾನು ಕೆಲಸ ಮಾಡ್ತೀನಿ, ಕ್ಷೇತ್ರದ ಜನಗಳಿಗೆ ಕೆಲಸ ಆಗ್ಬೇಕು ನನಗೆ.
ಹಾಂ ಸರ್, ಈಗ ಚಿಕ್ಕಬಾಣಾವರದಲ್ಲಿ ಒಂದು ಹಿಂದೆ ಇಂದಿರಾ ಕ್ಯಾಂಟೀನ್ ಓಪನ್ ಆಯಿತು, ತಾವು ಕೂಡ ಇಂದಿರಾ ಕ್ಯಾಂಟೀನ್ ಆಗಬೇಕು ಅಂತ ಪತ್ರ ಕೂಡ ಬರೆದಿದ್ರಿ.
ಹೌದು, ಇನ್ನು ಅವಾಗ ನಾನು ಇದಾಗಬೇಕು ಅಂತ ಈಗ ನಾನೇ ನೋಡಿದೆ, ಪೂಜೆ ಮಾಡೋಕ್ಕೆ ಹೋಗ್ಬಿಟ್ಟು ಅಲ್ಲಿ ನಾನೇನು ಮಾತಾಡಲಿಲ್ಲ ನೋಡು. ಆವಾಗಲೇ ನಾನು ಇಂದಿರಾ ಕ್ಯಾಂಟೀನಿಗೆ ನಾನು ಬರೆದು ಯಾವಾಗ 10/1/24 ಇಂದಿರಾ ಕ್ಯಾಂಟೀನ್ ಬೇಕು ಅಂತ ಮಾನ್ಯ ಇವ್ರಿಗೆ ಮುಖ್ಯಮಂತ್ರಿಯವ್ರಿಗೆ ನಾನು ಲೆಟ್ರ್ ಬರೆದಿದ್ದೀನಿ.
ಹ್ಞೂ
ಲೆಟ್ರು ಬರೆದು ಅದಾಗಬೇಕು. ಆ ಕಡೆ ಭಾಳಷ್ಟು ಬಡವರಿದ್ದಾರೆ, ಅದು ನಮ್ಮ BBMPಗೆ ಅಟ್ಯಾಚ್ ಇದೆ, ಒಂದು 40,000 ಜನಸಂಖ್ಯೆದು ಅಲ್ಲೊಂದು ಬೇಕು ಅಂತ ಹೇಳಿದಾಗ ಆವಾಗ ಅದು ಹೇಳಿರು ಅವರು ಸಾಹೇಬರು ಪಾಪ ಅವತ್ತು ಬೆಂಗಳೂರಿಗೆ ಇನ್ನೂ ಯಾವುದಾದ್ರು ಹೇಳ್ತಾರೆ ಜೊತೆಗೆ ಇದನ್ನು ಸೇರಿಸಿ ಅಂತ ಹೇಳಿರು. ಅವತ್ತು ತಾಂಡಗೆ ಕೊಟ್ಟು ನಾನು ಸೇರ್ಪಡೆಯಾಗಿ ಒಂದು 15 ತಾಂಡ ಕೊಟ್ಟೆ ನಾನು.
ಹ್ಞೂ
ಹೋಗಿ ಆ ತಾಂಡ ಕೊಟ್ಬಿಟ್ಟು ಪಾಪ ಸೇರಿಸಿ ಇನ್ಕ್ಲೂಡ್ ಮಾಡಿ ಮಾಡಿಕೊಟ್ಟಿದ್ದಾರೆ.
ಹ್ಞೂ
ಅದನ್ನು ಮಾನ್ಯ ಉಪಮುಖ್ಯಮಂತ್ರಿ ಹೋಗ್ಬೇಕಾಯ್ತು, ಅವರು ಹೋಗಿಲ್ಲ ಅಷ್ಟೇ, ಮಾಡ್ಕೊಂಡಿದ್ದಾರೆ.
ಹ್ಞೂ
ಆಗಲಿ, ಅದು ಒಳ್ಳೇದಾಗಲಿ. ಅದನ್ನು ಏನು ದೊಡ್ಡ ಮಟ್ಟದಲ್ಲಿ ಏನೋ ಬಿಂಬಿಸ್ದಂಗೆ ಏನು ಅಲ್ಲಿ ಎಲ್ಲ ಜನಗಳಿಗೆ ಗೊತ್ತಿದೆ, ಎಲ್ಲ ಗೊತ್ತಿದೆ.
<laughs>
ನಮಗೆ ಕೆಲಸ ಆಗ್ಬೇಕು ಜನಗಳಿಗೆ.
ಹಾಂ
ಅಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಆ ಕೆರೆ ಕಳೆದ 10-15 ವರ್ಷ ನಾನು ಬರೋಕ್ಕೆ ಮುಂಚೆ 1,500 ಲೋಡ್ ಇತ್ತು ಕಸ. ಇವತ್ತು ನೋಡಿ ಹೆಂಗಿದೆ ಕೆರೆ, ನೋಡಿ ಎಷ್ಟು ಖುಷಿ ಆಗ್ತದೆ. ಆ ಕಡೆ ಕೆಲಸ ನಡೀತಾ ಇರೋದು ಭಾಳ ಖುಷಿ ಆಗ್ತದೆ. ಆ ಕೆರೆ ಕೋಡಿ ರಾಜ ಏಕ ಎರಡು ಕಡೆಗೂ ರಿಟೈನಿಂಗ್ ಹೊಲಕ್ಕೆ 1 ಕಿಲೋಮೀಟ್ರ್ ಮಾಡಿಕೊಟ್ಟಿದ್ದು ಅವಾಗ. ಇವತ್ತು ನೋಡಿ ಹೆಂಗಿದೆ. ಆಮೇಲೆ ಟ್ರೀಟ್ಮೆಂಟು ಆ ಭಾಗದಲ್ಲಿ 16 ಕೋಟಿ ರೂಪಾಯಿದು ಒಂದು ಟ್ರೀಟ್ಮೆಂಟ್ ಪ್ಲ್ಯಾಂಟ್ ಮಾಡಿ ನಡೀತಾ ಇದೆ ಇವತ್ತು. ಅವಾಗ ನಾನು ಹಾಕಿ ಪೂಜೆ ಮಾಡಿ ಎಲ್ಲ ಕೆಲಸ ಮಾಡಿ, ಅವತ್ತೇ ನಾನು ಇದ್ದಾಗಲೇ ಸಾಕಷ್ಟು ಕೆಲಸ ನಡೀತಾ ಇತ್ತು. ಇಂತಿಂಥ ಕೆಲಸ ಇವತ್ತು ನಮ್ಮ ಕಣ್ಮುಂದೆ ನೋಡಿ ಖುಷಿ ಆಗ್ತವೆ ನಮಗೆ. ಆಗಲಿ, ಇವತ್ತು ಇದನ್ನು ಈ ಲ್ಯಾಂಡ್ದಿರ್ಬೋದು, ರಾಜಗಾಲ್ವೆದಿರ್ಬೋದು, ಇದ್ರದ್ದು ಇವೆಲ್ಲ ಏನು ತಾವು ಇವತ್ತು ನಮ್ಮನ್ನು ತಾವು ಕೇಳಿದ್ರಿ, ಇವೆಲ್ಲ ತ್ವರಿತವಾಗಿ ನಾನು ಹಿಂದೆ ನಿಂತು ಕೇಸರಿ ಜನಕ್ಕೆ ಒಳ್ಳೇದಾಗಲಿ ಅಂತ ನಾನು ಫಾಲೋಅಪ್ ಮಾಡಿ ಮಾಡಿಸ್ಕೊಡೋಂಥ ಕೆಲಸ ನಾನು ಮಾಡ್ತೀನಿ. ನಮಸ್ಕಾರ.